ಹಾಯ್, ಎಂಚೊಲ್ಲರ್ ಮಾತ? ಯಾನಿನಿ ಬೂತಾಯಿ ಪುಳಿ ಮುಂಚಿಲ ನಮ್ಮ ಸೊಸೈಟಿದ ಉರ್ಪೆಲ್ ಹಾಕಿ ತಿಕ್ಕುನತೆ ಐನ ನುಪ್ಪುಲ ಪುಳಿ ಮುಂಚಿ ಬೂತಾಯಿ ಪುಳಿ ಮುಂಚಿಲ ಎಡ್ಡೆ ಕಾಂಬಿನೇಷನ್ ಅತೆ ಅವುಲ ಬೂತಾಯಿ ಪುಳಿ ಮುಂಚಿಲ. ಅಂಚ ಕೋರಿ ಪುಳಿ ಮುಂಚಿಗ್ಲ ಎಡ್ಡೆ ಆಪುಂಡು ಆ ನುಪ್ಪು. ಎಂಕಂತೂ ಮಸ್ತ್ ಇಷ್ಟ. ಎನ್ನ ಜೋಕ್ಲೆಗ್ಲ ಅಂಚನೆ ಆ ನುಪ್ಪು ಪಂಡ ಮಸ್ತ್ ಇಷ್ಟ. ಅಕ್ಲು ಉಂದು ಬೇಳೆ ಸಾರ್ಲ ಟೊಮೆಟೊ ಸಾರ್ಲ ಮನ್ಪುಲೆಂದು ಪನೊಂದಿಪ್ಪೆರ್ ಆ ಯಾನ್ ನುಪ್ಪು ಮಂತೆಂಡ. ಎಂಕ್ ಕೋರಿ ಕಜ್ಪುಗ್ಲ ಉಂದೆಕ್ ಕೋ ಬೂತಾಯಿ ಪುಳಿ ಮುಂಚಿಲ ಎಡ್ಡೆ ಆಪುಂಡು ಆ ನುಪ್ಪುಲ ಅವುಲ ಉಂಡ್ರೆ. ಬಲೆ ನಮ್ಮ ಬೂತಾಯಿ ಪುಳಿ ಮುಂಚಿ ಎಂಚ ಮನ್ಪುನು ತೂಕ. ತುಲೆ ನಮ್ಮ ಬೂತಾಯಿ ಪುಳಿ ಮುಂಚಿಗಿನಿ ಪತ್ತು ಪದ್ರಾಡ್ ಮುಂಚಿ ದೆತ್ತೊಂದೆ, ಒಂಜಿ ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ ದೆತ್ತೊಂದೆ, ಬೊಕ್ಕ ಒಂಜಿ ಸ್ಪೂನ್ ದಾತ್ ಜೀರಿಗೆ ದೆತ್ತೊಂದೆ, ಒಂಜಿ ಸ್ಪೂ ಒಂಜಿ ಚೂರು ದಾಸೆಮಿ ದೆತ್ತೊಂದೆ, ಚೂರು ಮೆಂತೆ ದೆತ್ತೊಂದೆ, ಬೊಕ್ಕ ಒಂಜಿ ಏಳೆಣ್ಮ ಎಸಳು ಬೆಳ್ಳುಳ್ಳಿ ದೆತ್ತೊಂದೆ, ಬೊಕ್ಕ ಮೀಡಿಯಮ್ ಸೈಜ್ದ ಒಂಜಿ ನೀರುಳ್ಳಿ ದೆತ್ತೊಂದೆ, ಬೊಕ್ಕ ಒಂಜಿ ಪುಳಿಯ ನೀತು ದೆತ್ತೊಂದೆ. ದಾಯೆ ಪಂಡ ಎಂಕ್ ಚೂರು ಪುಳಿ ಜಾಸ್ತಿ, ಎಂಕ್ ಕಜ್ಪು ಪೂರ ಕೊಡಕ್ಕೆ ನೋಡು, ಪುಳಿ ಮುಂಚಿ ಪೂರ ಖಾರ <laughs> ಕೊಡಕ್ಕೆನೆ ಉಡು, ಅಂಚ ಚೂರು ಪುಳಿ ಯಾನ್ ಜಾಸ್ತಿ ದೆತ್ತೊಂದೆ. ಯಾನ್ ಐನ್ ಎಣ್ಣೆ ಪಾಡಂದೆ ಚೂರು ಫ್ರೈ ಮಂತದ್ದು ದೆತ್ತೊಂದೆ. ತುಲೆ ಚೂರು ಮಂಜಲ್ ದೊಡಿ ಚೂರು ಜಾಸ್ತಿ ಪಾಡೊಡು, ಬೂತಾಯಿ ಚೂರು ಪುರಲು ಜಾಸ್ತಿ ಅತೆ, ಅಂಚ ಚೂರು ಜಾಸ್ತಿ ಪಾಡೊಡು. ಸರಿ, ನಮ್ಮನೇನು ಗ್ರೈಂಡ್ ಮಂತ್ ಕನಕ. ತುಲೆ ಯಾನ್ ಬೂತಾಯಿ ಕ್ಲೀನ್ ಮಂತ್ ಕನತೆ. ನಾನು ಅರೆಪು ಕೊದ್ದಿನಾಗ ಬೂತಾಯಿನ ಪಾಡುಗ. ನೇನ ಮೂಲು ಮುಟ್ಟೆದಲ್ಪ ಕೆಂಪು ಬರ್ಪುಂಡು, ಎಂಕ್ ಎಕಡೆಕ್ ತೊಜ್ಪೇರೆ ಮರತ್ ಪೋಂಡು. ಅಂಚ ಕೆಂಪು ಉಪ್ಪುನ ಆ ಮೀನು ಎಡ್ಡೆ ಇಪ್ಪುನಿಗೆ. ತರು ಬೂತಾಯಿ ಅತೆ, ಇಂದೆಕ್ ಚೂರು ನೀರುಳ್ಳಿಲ ಟೊಮೆಟೊಲ ಜಾಸ್ತಿ ಪಾಡೊಡು, ಕಜ್ಪು ಎಡ್ಡೆ ಆಪುಂಡು. ಬೊಕ್ಕ ಉಂದು ತುಲೆ ಅರೆಪು ಕೊದ್ದೊಂದುಂಡು. ನನ ಮೀನು ಪಾಡುಗ. ಬೊಕ್ಕ ಎಲ್ಯ ಜೋಕುಲ್ನ ಅಪ್ಪೆಲ್ಲು ಇಪ್ಪೆರತೆ, ಅಕ್ಲೆ ಪೇರು ಕಮ್ಮಿ ಇತ್ತಿನ ಅಕ್ಲೆಗ್ ಬೂತಾಯಿ ಕಜ್ಪು ತಿನ್ನೋಡಿಗೆ. ಬೊಕ್ಕ ಕುರ್ಚಿ ಮೀನು ಅವು ಪೂರ ಎಡ್ಡೆಗೆ ಪೇರಾಯರೆ ಅಮ್ಮ ಪನೊಂದಿತ್ತೆರ್. ಅಂಚ ಯಾನ್ಲ ತಿಂತಿಜಿ, ಪೆದ್ದ ದಿಪ್ಪುನಾಗ ತಿಂತಿಜಿ ಅನ್ನ. ಎಂಕಲ್ನ ಅಮ್ಮ ಮೀನು ಮನ್ಪುನೇ ದುಂಬು ಕಮ್ಮಿ, ಮೀನೇ ಮಂತೊಂದು ಇಜ್ಜಾನ್ ತರಕಾರಿ ಅಂಚ. ಆ ರೀತಿ ಎಂಕ್ ಬತ್ತು ಪನ್ಪುನೆ, ಐನೊಂಜಿ ಐನ್ ಸತಿ ಲುಂಬೋಡು ಆಜಿ ಸತಿ ಲುಂಬೋಡು ಐಕೆ ಪಂಡ ಈರ್ ಬಾರಿ ಮೀನು ಕಚ್ಪು ಮಂದಾರ ಅಂಚ. ತುಲೆ ಇಂದು ಒಂಜಿ ಒಂತೆ ಒಂಜಿ ಐನ್ ಪತ್ತು ನಿಮಿಷ ಕೊದ್ದಿನಾಗ ನಮ್ಮ ಬೂತಾಯಿ ಪುಳಿ ಮುಂಚಿ ರೆಡಿ ಆಪುಂಡು. ತುಲೆ ಮೀನು ಪೂರ ಪಾಡಿ. ತುಲೆ ನಮ್ಮ ವೈಟ್ ರೈಸ್ಲ ಬೂತಾಯಿ ಪುಳಿ ಮುಂಚಿಲ ರೆಡಿ. ತುಲೆ ವೈಟ್ ರೈಸ್ಲ ಬೂತಾಯಿ ಪುಳಿ ಮುಂಚಿಲ ರೆಡಿ ಆಂಡ್. ನಾನು ನಮ್ಮ ಒಣಸ್ ಮನ್ಪುಗ. ತುಲೆ ಒಣಸ್ ಮಂತೊಂದುಲ್ಲೆ ಮೀನ್ದ ಕಚ್ಪುಡು. ಎನ್ನ ಇಷ್ಟವಾಯಿನ ಬೂತಾಯಿ ಮೀನು ಎಂಚಾತನ ತೂಕ.
ಕಜಿಪು ಶೋಕ್ ಆತುಂಡು, ಪುಲ್ಪೆನೆ ಆತುಂಡು. ಮೀನು ಎಂಚ ಉಂಡು ತೂಕ. ರಡ್ಡ್ ಮೀನು ತೂ ತಿಂದು ತೂದಾಂಡವೆ.